ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಕಾವಣದಾಲು ಗ್ರಾಮದಲ್ಲಿರುವ ವೀರಾಂಜನೇಯ ಸ್ವಾಮಿ ದೇವಾಲಯಕ್ಕೆ ದಲಿತ ಯುವಕ ಪೂಜೆ ಮಾಡಿಸಲು ಹೋದಾಗ ಆ ದಲಿತ ಯುವಕನನ್ನ ತಡೆದು ಜಾತಿ ನಿಂದನೆ ಮಾಡಿರುವ ಘಟನೆ ನಡೆದಿದೆ. ದೇವಸ್ಥಾನದ ಒಳಗಡೆ ನೀವು ಬರುವ ಹಾಗಿಲ್ಲ ಎಂದು ನೇರವಾಗಿ ಅಸ್ಪೃಶ್ಯತೆ ಆಚರಣೆ ಮಾಡಿ ಜಾತಿ ನಿಂದನೆಯನ್ನ ಮಾಡಿದ್ದಾರೆ. ನಂತರ ಸ್ಥಳಕ್ಕೆ ಧಾವಿಸಿದ ಪೊಲೀಸ್ ಅಧಿಕಾರಿಯೂ ಸಹ ಸವರ್ಣೀಯರ ಪರವಾಗಿ ಮಾತನಾಡಿ ದೇವಸ್ಥಾನದ ಒಳಗಡೆ ಪ್ರವೇಶವಿಲ್ಲವೆಂದು ದಲಿತ ಯುವಕನಿಗೆ ಪ್ರಶ್ನೆ ಮಾಡಿದ್ದಾರೆ. ಸ್ವತಂತ್ರ ಬಂದು 76 ವರ್ಷಗಳು ಕಳೆದರೂ ಸಹ ಈ ಜಾತಿ ವ್ಯವಸ್ಥೆ ಇನ್ನೂ ಬದಲಾಗಿಲ್ಲ. ಆದ್ದರಿಂದ ಮಧುಗಿರಿ ತಾಲೂಕು ಕಾವಣದಾಲು ಗ್ರಾಮದಲ್ಲಿ ನಡೆದ ಅಸ್ಪೃಶ್ಯತೆ ಆಚರಣೆ, ಜಾತಿ ನಿಂದನೆ, ದೌರ್ಜನ್ಯದ ವಿರುದ್ಧ ಹೋರಾಟ ಅವಶ್ಯಕತೆ ಆಗಿರುವುದರಿಂದ ಎಲ್ಲಾ ದಲಿತ ಬಂಧುಗಳು ಧ್ವನಿ ಎತ್ತಬೇಕು. ನಮ್ಮ ಸಂಘಟನೆಯಿಂದ ಈ ವಿಚಾರವಾಗಿ ಹೋರಾಟ ಮಾಡಲು ಎಲ್ಲಾ ತಾಲೂಕಿನ ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು ಧ್ವನಿ ಎತ್ತಬೇಕು ಎಂದು ಮನವಿ ಮಾಡುತ್ತಾರೆ. ಹಾಗೆ ತಾಲೂಕು ಜಿಲ್ಲಾಧಿಕಾರಿಗಳು, ಎಸ್ಪಿ, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ, ತಹಶೀಲ್ದಾರ್, ಎಸ್ಸಿ ಎಸ್ಟಿ ಸೆಲ್, ನಾಗರಿಕ ಜಾರಿ ನಿರ್ದೇಶನಾಲಯಕ್ಕೆ ಭೇಟಿ ನೀಡಿ ಜಾತಿ ನಿಂದನೆ, ಅಸ್ಪೃಶ್ಯತೆ ಆಚರಣೆ ಮಾಡಿರುವವರ ಮೇಲೆ ಕೂಡಲೇ ಎಸ್ಸಿ ಎಸ್ಟಿ ಕಾಯ್ದೆ ಅಡಿ ಪ್ರಕರಣ ದಾಖಲಿಸಲು ಆಗ್ರಹಿಸಲಾಯಿತು. ಬಳಿಕ ದಲಿತ ಸಂಘಟನೆಗಳು ಗ್ರಾಮಕ್ಕೆ ಭೇಟಿ ನೀಡಿ ದಲಿತರ ಸಮಸ್ಯೆ ಬಗೆಹರಿಸಲಾಗುವುದು ಎಂದು ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ರಾಜೇಶ್ HP ತಿಳಿಸಿದರು. ಇನ್ನು ಇಂದು ಮಧ್ಯಾಹ್ನ ಡಿವೈಎಸ್ಪಿ ಮಂಜುನಾಥ್ ಹಾಗೂ ತಹಶೀಲ್ದಾರ್ ಸಿರಿನ್ ತಾಜ್ ರವರ ನೇತೃತ್ವದಲ್ಲಿ ಶಾಂತಿ ಸಭೆಯನ್ನ ಏರ್ಪಡಿಸಿ ಸಮಾಜದಲ್ಲಿ ಎಲ್ಲರಿಗೂ ಸಮಾನ ಹಕ್ಕಿದೆ ಎಂಬುದರ ಕುರಿತು ಮನದಟ್ಟು ಮಾಡಿ ದೇವಸ್ಥಾನದ ಒಳಗಡೆ ದೇವರನ್ನ ಕಾಣಲು ಯಾವುದೇ ತಾರತಮ್ಯ ಸಮಂಜಸವಲ್ಲ ಎಂಬುದನ್ನು ಮನದಟ್ಟು ಮಾಡಿದರು. ಇದು KARUNADA NEWS, ನಿಮಗಾಗಿ, ನಿಮ್ಮ ಸೇವೆಗಾಗಿ.
ಅಲ್ಲಿಗೆ ಹೋಗ್ಬೇಕಟ್ಟೆ. ಎಲ್ಲಾರ್ಗೆ ಒಂದೊಂದು ಫೀಡ್ ಇರ್ತೈತೆ. ಅವ್ರು ಅಲ್ಲಿಂದ ತಕ್ಕ.
ವಿಡಿಯೋ ಯಾಕೆ ಮಾಡ್ತಿದ್ಯಾ?
ಸುಮ್ಮನೆ ಹೋಗ, ನೀನ್ ನಡೆಯೋಲ್ವಲ್ಲ.
ನಾನು ಕಣಲಿ.
ನಿಂದೇನ ನಡೆಯೋದು? ನಿಮಗೆಲ್ಲ ಹೇಳ್ತೀನಿ ಹೋರಿ, ಆಯ್ತು ಪೂಜೆ ಮಾಡು. ಇದ್ರೊಳಗಡೆ ಹೋಯ್ತೀನಿ ಅಣ್ಣ, ಇವರೆಲ್ಲ ತಳ್ತಾರ ಆಚೆ. ಅವ್ನು ಯಾರ ಶಿವಾನಂದ, ಶಿವಾನಂದ ಅಂದ್ರೆ ಯಾರಣ್ಣ? ಬಂದು ಕರೀತಾನೆ, ಒಳಗೆ ಯಾಕೆ ಹೋದೆ ನೀನು ಅಂತ. ಇವ್ರ ಜನ ಎಲ್ಲ ಒಳಗೆ ಕುಂತಾರೆ, ನಾನೇನು ಒಳಗೆ ಹೋಗ್ಬಾರ್ದು?
ಮಾಡ್ತಾ ಹೋಗ್ರಿ ಅಂತ ಹೇಳ್ತೀರ.
ನೀವು ಪೂಜೆ ಮಾಡ್ಬೋದು, ನಾನು ಪೂಜೆ ಮಾಡಂಗಿಲ್ವಾ? ನಾನು ಎಲ್ಲ ಸ್ನಾನ ಮಾಡ್ಕೊಂಡು
ನಡೆಯಕ್ ಬಂದು
ಅಲ್ಲ, ನಾನು ನಿಮ್ಮಂಗೆ ಮನುಷ್ಯ ತಾನೆ, ಒಳಗ್ ಬರ್ಬೋದಂತ ಒಳಕ್ಕೆ. ಅಣ್ಣ, ನೀನ್ ಸುಮ್ಮನೆ, ನೀನ್ ಮಾತಾಡ್ಬೇಡ ಒಂದ್ ನಿಮಿಷ, ನೀನ್ ಸುಮ್ಮನೆ ಅಣ್ಣ. ಹ್ಞೂ, ಹೇಳಣ್ಣ.
ಅವ್ರು ಗೌಡ್ರು.
ಹ್ಞೂ, ಇವ್ರು ಗೌಡ್ರು, ನಾನು ಮಾದಿಗ, ನಾನು ದಲಿತ.
ನಾನು ಅದನ್ನ ಕೇಳ್ತಾ ಇಲ್ಲ, ನೀನು ಯಾಕೆ?
ನೀನೇ ಕರ್ದಿರೋದು ನನ್ನ ಆಚೆ ಆಚೆ ಬಾ ಅಂತ ನೀನೇ ಕರ್ದಿರೋದು. ನಿನಗ್ ಬೆಳಗಿಗೈತಿ.
ಆಯ್ತಪ್ಪ, ಬೆಳಗ್ಗೆ.
ಮಾತಾಡ್ರಿ, ಮಾತಾಡ್ರಮ್ಮ, ಮಾತಾಡ್ರಮ್ಮ, ಅದೇನ್ ಮಾತಾಡ್ತಾರೆ ಮಾತಾಡ್ರಿ.
ನಿನ್ ಕೈಲಿ ನೋಡಕ ಸುಮ್ಮ ಕುಕ. ನೀನ್ ಇರ್ಬೇಕು. ಮನೆಯಕ್ ಹೋಗಲ್ಲಣ್ಣ, ನನಗೆ ದೇವಸ್ಥಾನ ಪೂಜೆ ಮಾಡ್ಕೊಡ್ಲಿ. ನಾನೇ ಬೇರೆ ಈ ಊರಾಗ ಹುಟ್ಟು ಬೆಳ್ದಿಲ್ವೇ ನಾನು?
ಏನು?
ದೇವಸ್ಥಾನಕ್ಕೆ ನಾನ್ ವಂತಿಗೆ ಕೊಟ್ಟಿದ್ದೀನಿ, ನಾನ್ ಕೊಟ್ಟಿದ್ದೀನಿ, ನನ್ನ ಮನೆಯಿಂದ ನಾನ್ ಕೊಡ್ತಿದ್ದೀನಿ. ಮತ್ತೆ ಎಲ್ಲ ಕೊಟ್ಟಾರ.
ಮತ್ತೆ ನೀವು ಹೋಗ್ಬೋದು, ನಾವು ಹಂಗಿಲ್ಲ.
ಮತ್ತೆ ಎಲ್ಲ ಕೊಟ್ಟಾರೆ, ಮತ್ ನೀವು ಒಳಗ್ ಹೋಗ್ಬೋದು.
ಮೊದ್ಲಿಂದ ಹೋಗೈತೆ ಹೇಳು.
ಏ, ಮೊದ್ಲಿಂದ ಏನ್ರಿ ಮೊದ್ಲಿಂದ?
ಒಳಕ್ ಹೋಗ್ಯಾರ?
ಹಂಗಾರೆ ನಿಮ್ಮಲ್ಲಿ ಸಂವಿಧಾನ ಬಲಿಲ್ವಾ?
ಅಲ್ಲ, ಮೊದ್ಲಿಂದ ಯಾರನ್ನ ಹೋಗ್ಯಾರ?
ಎಲ್ಲ ಮಾತಾಡ್ಬೇಕು, ಎಲ್ಲ ಕಾಣ್ಬೇಕು.
ಮಾಡ್ಕ
ತಪ್ಪ.
ಇವಾಗ ಹುಡ್ಗ ಬಂದ ಬಿಡಿ, ಏನ್ ತಪ್ಪಾಗುತ್ತೆ?
ಎಲ್ಲರಿಗೂ ಒಂದೇ ತಾನೆ.
ಏನು ತಪ್ಪಾಗಲ್ಲ ಎಲ್ಲಿ.
ಇವಾಗ ಸಿಡಿದುರ್ಗದಾಗ ಇದೇ ತರ ಆಗ್ತಿತ್ತು, ಅಲ್ಲಿ ತಪ್ಪವ್ರೆ. ಆಂಜನೇಯ ದೇವಸ್ಥಾನ ನಾನು ಹೋಗಿದ್ದೀನಿ, ಸಿಡಿದುರ್ಗದ ಒಳಗೆ ಹೋಗಿದ್ದೀನಿ, ಇಲ್ಲೇನಕ್ಕೆ ಬರ್ಬಾರ್ದು?
ಅಲ್ಲಿರೋ ದೇವ್ರು ಇಲ್ಲಿರೋ ದೇವ್ರು ಬೇರೆನಾ?
ಯಾಕಣ್ಣ? ಏನ್ ಮಾತಾಡಿ?
ಇಲ್ಲಿರೋ ದೇವ್ರು ಬೇರೆನಾ?
ಗೊತ್ತಿಲ್ಲಪ್ಪ ನನಗೆ, ಹಂಗ್ ಗೊತ್ತಿಲ್ಲ. ನಾನು ಇಲ್ಲಿ ಯಾಕೆ ಬರ್ಬೇಕಾಯ್ತು? ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಡು ಬರ್ಬೋದಾಯ್ತು. ಹೇಳಿದ್ ವಿಚಾರ ಏನು ಇವಾಗ?
ಯಾವನ್ ಹೇಳಿ?
ನಾನೇ ಬಂದಿದ್ದೀನಿ ಸ್ವಂತವಾಗಿ. ನಾನೇ ಯಾಕೆ ದೇವಸ್ಥಾನ ಇದ್ದೂರಾಗ ಬಿಟ್ಟು ಗುಬ್ಲುಗೊಟ್ಟಿಗೆ ನಾನು ಹೋಗ್ಬೇಕಾ? ಎಲ್ಲ ದೇವರು ಒಂದೇ ತಾನೆ, ಒಂದೇ.
ಸಂತೋಷ ಇವಾಗೆಲ್ಲ.
ಮಾಡ್ಕೊ ಹೋಗ್ರಿ.
ಪೂಜೆ ಮಾಡಿ ತಪ್ಪ.
ಪೂಜೆ ಮಾಡಿದಲ್ಲಪ್ಪ ತಪ್ಪು. ಇವಾಗ ಎಲ್ಲ ನಿಮ್ಮ ಯಾರೋ ಒಳಕ್ ಹೋಗ್ಯಾರೇನಪ್ಪ?
ನಮ್ಮೂರವ್ರಂತ ಬಂದಿತ್ತು ಅಷ್ಟೇ.
ಹೋಗ್ಬಾರ್ದು
ಹೋಗ್ಬೇಕು ಅನ್ಸೈತೆ. ನಾವಿನ್ ಬರಲ್ಲ, ನೀವೇ ಮಾಡ್ಕೊಳ್ರಿ.
ಒಳಗಡೆ ಹೋಗಲ್ಲ.
ಇಷ್ಟ ಮಾಡಿದೀವಲ್ಲ, ಇಷ್ಟ ಮಾಡಿದೀವಲ್ಲ, ಮಾಡ್ಕೊ ಹೋಗ್ರಿ.
ನೋಡ್ರಿ.
ಇಷ್ಟು ದಿವಸ ಬಂದಿಲ್ಲ, ಇವಾಗ ಇನ್ನೇನು ಬರೋದು?
ಅವ್ರ ಅಂತವಲ್ಲ.